ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮೆಂತ್ಯ ಸೊಪ್ಪಿನ ಪಲ್ಯ ಮತ್ತು ಟೊಮೆಟೊ ಸಾರು ಹೇಗೆ ಮಾಡೋದಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಎಣ್ಣೆ ಹಾಕೋತಾ ಇದ್ದೀನಿ. ಒಂದು 4 ಚಮಚದಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ ಮೇಲೆ ಬೆಳ್ಳುಳ್ಳಿ ಹಾಕಬೇಕು ನೋಡಿ. ಈಗ ಮೆಂತ್ಯ ಸೊಪ್ಪು, ಎಣ್ಣೆ ಕಾದಿದೆ. ಈಗ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಈಗ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಈರುಳ್ಳಿ ಹಾಕೋತಾ ಇದ್ದೀನಿ. ಎಣ್ಣೆ ಒಳಗೆ ಸ್ವಲ್ಪ ಬೇಯಬೇಕದು ಎಲ್ಲ. ಇದಕ್ಕೆ ನಾನು ಹೆಸರು ಬೇಳೆ ನೆನೆಸಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲ ಒಗ್ಗರಣೆ ಕೊಟ್ಟು ಸ್ವಲ್ಪ ಬೆಂದ ಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ, ಇದು ಹೆಸರು ಬೇಳೆ ನೆನೆಸಿ ಇಟ್ಕೊಂಡಿದ್ದೀನಿ ನಾನು. ಈಗ ನೀರು ಹಾಕೋತಾ ಇದ್ದೀನಿ ನೋಡಿ. ನೀರು ಚೆನ್ನಾಗಿ ಅದು ಕುದಿ ಬರಬೇಕು. ಬೇಳೆ ಕುದಿಯೋ ಸಲುವಾಗಿ ಅದಕ್ಕೆ ನೀರು ಹಾಕಿದ್ದೀನಿ ನಾನು. ಈಗ ಟೊಮೆಟೊ ಹಾಕೋತಾ ಇದ್ದೀನಿ.
ಈಗ ನೋಡಿ ಕುದಿ ಬರ್ತಾ ಇದೆ. ಈ ಕಡೆ ಟೊಮೆಟೊ ಸಾರಿಗೆ ಪಾತ್ರೆ ಇಟ್ಕೊಂಡಿದ್ದೀನಿ ನೋಡಿ, ಅಲ್ಲಿ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಒಂದು 2-3 ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ ಟೊಮೆಟೊ ಸಾರಿ ಒಗ್ಗರಣೆಗೆ. ಈಗ ನೋಡಿ ಜೀರಿಗೆ ಸಾಸಿವೆ ಹಾಕೋತಾ ಇದ್ದೀನಿ ಒಗ್ಗರಣೆಗೆ ಸಾರಿಗೆ. ಈಗ ಬೆಳ್ಳುಳ್ಳಿ, ಜಜ್ಜಿದ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಆಮೇಲೆ ಕರಿಬೇವಿನ ಸೊಪ್ಪು, ಈಗ ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ಟೊಮೆಟೊ ಹಾಕೋತಾ ಇದ್ದೀನಿ ಸಾರಿಗೆ. ಟೊಮೆಟೊ ಅದು ಎಣ್ಣೆಯೊಳಗೆ ಚೆನ್ನಾಗಿ ಕುದಿಬೇಕು. ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕುದಿಬೇಕು. ಅದು ಮುಚ್ಚಿಟ್ಟಿದ್ದೀನಿ ನೋಡಿ, ಕುದಿ ಬರಲಿ ಅಂಥೇಳಿ. ಈಗ ನೀರು ಕುದಿ ಬಂದಿದೆ. ಈಗ ಬೇಳೆ ಹಾಕೋತಾ ಇದ್ದೀನಿ ಮೆಂತ್ಯ ಸೊಪ್ಪಿನ ಪಲ್ಯಗೆ. ಈಗ ನೋಡಿ ಎಲ್ಲ ಬೇಳೆ ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ಮುಚ್ಚಿಡಬೇಕು. ನೋಡಿ ಈಗ ಮುಚ್ಚಿಟ್ಕೋತಾ ಇದ್ದೀನಿ ಸಣ್ಣ ಉರಿ ಮಾಡಿಕೊಂಡು. ಒಂದು 5 ನಿಮಿಷ ಬೇಳೆ ಬೇಯಬೇಕದು. ಈಗ ನೋಡಿ ಸಾರಿಗೆ ಟೊಮೆಟೊ ಕುದೀತಾ ಇದೆ ಒಗ್ಗರಣೆಗೆ. ಚೆನ್ನಾಗಿ ಕುದ್ದು ಮೆತ್ತಗೆ ಆಗಬೇಕು ಟೊಮೆಟೊ ಎಲ್ಲ. ಈಗ ನೋಡಿ ಸಾರಿಗೆ ಉಪ್ಪು ಹಾಕೋತಾ ಇದ್ದೀನಿ. ಆಮೇಲೆ ಅರಶಿನ ಪುಡಿ ಹಾಕೋತಾ ಇದ್ದೀನಿ ಒಂದು ಸಣ್ಣ ಚಮಚದಲ್ಲಿ.
ಈಗ ನೋಡಿ, ಮೆಣಸಿನ ಪುಡಿ ಒಂದು ಚಮಚದಷ್ಟು, ಖಾರ ತುಂಬ ಜಾಸ್ತಿ ಇದೆ ಅದು ಮೆಣಸಿನ ಪುಡಿ. ಈಗ ನೋಡಿ, ಬೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಮೆತ್ತಗಾಗ್ತಾ ಇದೆ ಟೊಮೆಟೊ ಹಣ್ಣು. ಈ ಕಡೆ ಮೆಂತೆ ಪಲ್ಯಗೆ ಬೇಳೆ ಕುದೀತಾ ಇದೆ. ಈಗ ನೋಡಿ, ಎವರೆಸ್ಟ್ ಸಾಂಬಾರು ಪುಡಿ ಇದು ಸಾರಿಗೆ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಕುದ್ದ ಮೇಲೆ ನೀರು ಹಾಕ್ಕೋಬೇಕು. ಇನ್ನು ಸ್ವಲ್ಪ ಕುದಿಬೇಕು ಬೇಳೆ. ಈಗ ಸಾರಿಗೆ ಕೊತ್ತಂಬರಿ ಸೊಪ್ಪು ತೊಳೆದು ಕಟ್ ಮಾಡ್ಕೋಬೇಕು. ನನ್ನ ಚಾನಲ್ ಹೇಗೆ ಬರ್ತಾ ಇದೆ ಅಂತ ಕಮೆಂಟ್ ಮಾಡಿ. ಇಷ್ಟು ವಿಡಿಯೋ ಹಾಕಿದರೂ ನನಗೆ ಒಬ್ಬರೂ ಕಮೆಂಟ್ ಮಾಡಿಲ್ಲ. ನಾವು ಏನಂತ ತಿಳ್ಕೋಬೇಕು? ಚೆನ್ನಾಗಿ ಬರ್ತೋ ಚೆನ್ನಾಗಿಲ್ಲ ಅನ್ನೋ ಅಂತ ಹೇಗೆ ಗೊತ್ತಾಗತ್ತೆ ನಮಗೆ? ನೀವು ಕಮೆಂಟ್ ಮಾಡಿ ತಿಳಿಸಿದರೆ ಏನನ್ನೋದು ಗೊತ್ತಾಗತ್ತೆ. ಯಾಕೆ ನೀವು ಕಮೆಂಟ್ ಮಾಡ್ತಾ ಇಲ್ಲ? ಪ್ಲೀಸ್ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿಲ್ಲ ಅಂದರೆ ನಮಗೆ ಏನಂತನೂ ಗೊತ್ತಾಗಲ್ಲ. ದಯವಿಟ್ಟು ಕಮೆಂಟ್ ಮಾಡಿ.
ನೀವು ಕಮೆಂಟ್ ಮಾಡೋದರಿಂದ ನಮಗೆ ತುಂಬ ಖುಷಿಯಾಗುತ್ತೆ. ಇನ್ನಷ್ಟು ವಿಡಿಯೋ, ಒಳ್ಳೊಳ್ಳೆ ವಿಡಿಯೋ ಹಾಕೋದಕ್ಕೆ ನಮಗೆ ಸ್ಫೂರ್ತಿ ಸಿಗುತ್ತೆ. ಈಗ ನೋಡಿ, ಸಾರಿಗೆ ನೀರು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿ ಬರಬೇಕೀಗ. ಕುದಿ ಬಂದರೆ ಸಾರು ರೆಡಿ. ಈ ಥರ ಸಾರು ಬೇಗ ಮಾಡ್ಕೋಬಹುದು, ಜಾಸ್ತಿ ಏನು ಕೆಲಸ ಇರಲ್ಲ. ಈ ಅಡುಗೆ ಮಾಡಿದ ಪಾತ್ರೆ ಎಲ್ಲ ತೊಳ್ಕೊಂಡಿದ್ದೀನಿ ನೋಡಿ. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ರಕ್ತಹೀನತೆಯಿಂದ ಬಳಲೋರಿಗೆ ತುಂಬ ಉಪಯೋಗವಾಗಿದೆ. ಆಮೇಲೆ ಇಮ್ಯುನಿಟಿ ಪವರ್ ಇಲ್ಲದೆ ಇದ್ದವರಿಗೆ ಇಮ್ಯುನಿಟಿ ಪವರ್ ಬರುತ್ತೆ. ತುಂಬ ಔಷಧೀಯ ಗುಣಗಳು ಇವೆ ಮೆಂತ್ಯ ಸೊಪ್ಪಿನಲ್ಲಿ. ಶುಗರು, BP ಇದ್ದವರಿಗಂತೂ ತುಂಬಾ ಒಳ್ಳೆಯದು. ಈಗ ನೋಡಿ, ನಾನು ಎಲ್ಲ ಕೆಳಗಡೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ತರಕಾರಿ ಹೆಚ್ಚಿದ್ದೆಲ್ಲ ಇತ್ತು, ಅದೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಒರೆಸ್ಕೊಂಡು ನಾನು ಎಲ್ಲ ಕೆಲಸ ಆವಾಗಿಂದ ಆವಾಗನೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನನಗೆ ಅಲ್ಲಲ್ಲಿ ಗಲೀಜಾದರೆ ಇಷ್ಟ ಆಗಲ್ಲ, ಹೀಗಾಗಿ ಆವಾಗಿಂದ ಆವಾಗನೇ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಮನೆ ನೀಟಾಗಿದ್ದರೆ ತುಂಬ ಒಳ್ಳೆಯದು. ಯಾವಾಗಲೂ ಮನೆ ನೀಟಾಗಿ ಇಟ್ಕೋಬೇಕು, ಮನಸ್ಸು ತುಂಬ ಸಮಾಧಾನವಾಗಿರುತ್ತೆ. ಮನೆ ಗಲೀಜಾದರೆ ಮನಸ್ಸು ಸರಿಯಾಗಿರಲ್ಲ, ಕೆಲಸ ಮಾಡಲಿಕ್ಕೂ ಮನಸ್ಸು ಬರಲ್ಲ. ಹೀಗಾಗಿ ಯಾವಾಗಲೂ ಮನೆ ಸ್ವಚ್ಛವಾಗಿ ಇಟ್ಕೋಬೇಕು. ಈಗ ನೋಡಿ, ಸಾರಿಗೆ ಕುದಿ ಬರ್ತಾ ಇದೆ.
ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ನೋಡಿ. ಈಗ ಘಮ ಘಮ ಅಂತ ವಾಸನೆ ಬರ್ತಾ ಇದೆ ಟೊಮೆಟೊ ಸಾರಿಗೆ. ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಈಗ ನೋಡಿ ಬೇಳೆ ಬೇಯ್ತಾ ಇದೆ. ಈಗ ನೋಡಿ ಸಾರು ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಬೇಳೆ ಬೆಂದಿದೆ ನೋಡಿ. ಈಗ ಇದಕ್ಕೆ ಅರಿಶಿನ ಮತ್ತು ಉಪ್ಪು ಹಾಕ್ಕೋಬೇಕು. ನೋಡಿ, ಈಗ ಒಂದು ಚಮಚ ಅಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಬೇಳೆ ಹಾಕಿ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡಿದರೆ ತುಂಬ ಮಸ್ತಾಗತ್ತೆ, ತುಂಬ ರುಚಿಯಾಗತ್ತೆ. ರೊಟ್ಟಿಗಂತೂ ತುಂಬಾ ಟೇಸ್ಟಿ ಆಗುತ್ತೆ. ಅನ್ನಕ್ಕೆ ರೊಟ್ಟಿಗೆ ತುಂಬಾ ಟೇಸ್ಟ್ ಆಗುತ್ತೆ. ಈಗ ನೋಡಿ ಬೆಂದಿದೆ. ಉಪ್ಪು ಹಾಕೋತಾ ಇದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈಗ ನೋಡಿ ಸೊಪ್ಪು ಹಾಕ್ಕೋಬೇಕು. ಈ ಸೊಪ್ಪು ನೋಡಿ ಎಷ್ಟು ಕಾಣುತ್ತೆ ಅದು ಅದು ಬೆಂದ ಮೇಲೆ ಇಷ್ಟೇ ಇಷ್ಟ ಆಗತ್ತೆ. ಈ ಹಸಿದೇ ಮೆಂತ್ಯ ಸೊಪ್ಪು ತಿಂದ್ರೂ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದನ್ನು ಹಸಿ ಸೊಪ್ಪಿಂದ ಕೋಸಂಬರಿನೂ ಮಾಡ್ತಾರೆ.
ನೀವು ಹೇಗೆ ಬೇಕಾದರೂ ಉಪಯೋಗಿಸ್ಬೋದು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪಿನ ಸಾರು ಮಾಡ್ಬೋದು, ಬಜ್ಜಿ ಮಾಡ್ಬೋದು, ಇದರಲ್ಲಿ ತುಂಬ ವೆರೈಟಿ ಮಾಡ್ಬೋದು. ಮೆಂತ್ಯ ಸೊಪ್ಪಿನ ಪಲಾವು ಮಾಡ್ಬೋದು, ತುಂಬ ವೆರೈಟಿ ಮಾಡ್ಬೋದು. ಈಗ ನೋಡಿ ಎಷ್ಟು ಕಡಿಮೆ ಆಯಿತು ಮೆಂತ್ಯ ಸೊಪ್ಪು, ಇನ್ನೂ ಕಮ್ಮಿ ಆಗುತ್ತೆ ಅದು ಬೆಂದ ಮೇಲೆ. ನಾನು ನಿನ್ನೆ ವಿಡಿಯೋದಲ್ಲಿ ಬ್ಲೌಸ್ ಸ್ಟಿಚಿಂಗ್ ಮಾಡೋದನ್ನು ಹಾಕಿದ್ದೀನಿ, ಅದು ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಪ್ಲೀಸ್. ನೀವು ಕಮೆಂಟ್ ಮಾಡಿದರೆ ನಮಗೆ ನಮ್ಮ ವಿಡಿಯೋ ಹೇಗೆ ಬಂದಿದೆ ಅಂತ ಗೊತ್ತಾಗತ್ತೆ, ಇಲ್ಲ ಅಂದರೆ ಗೊತ್ತೇ ಆಗಲ್ಲ ನಮಗೆ. ಜನಕ್ಕೆ ಇಷ್ಟ ಆಯಿತೋ ಇಲ್ಲೋ ಏನೂ ಗೊತ್ತಾಗಲ್ಲ. ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ ಈಗ ರುಚಿ ರುಚಿಯಾದ ಮೆಂತ್ಯ ಸೊಪ್ಪಿನ ಪಲ್ಯ ರೆಡಿ. ರೊಟ್ಟಿ, ಚಪಾತಿ, ಅನ್ನದಲ್ಲಿ ತುಂಬ ರುಚಿಯಾಗುತ್ತೆ. ಈಗ ನೋಡಿ ಸಾರು ರೆಡಿ ಆಯಿತು. ಊಟ ಮಾಡೋಣ ಬನ್ನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ.